ಹಂಗ ಕಾಡಬೇಡ ಗೆಳೆಯ ನೀ ನನ್ನ, ಕಾಡಬೇಡ ಗೆಳೆಯ.
ಓಯ್, ನಿನಗೆ ಎಷ್ಟು ಸತಿ ಹೇಳಿ ನಾನು ನನ್ನ ಬಟ್ಟೆ ಹಾಕೋಬೇಡ ಅಂತೇಳಿ, ನಾಚಿಕಿರ್ಲಾರ್ದ ಮತ್ತೆ ನನ್ನ ಬಟ್ಟೆ ಹಾಕೊಂಡಿ.
ಏನು? ನೀ ನಾನು ಲಿಪ್ಸ್ಟಿಕ್ ಎಲ್ಲ ಹಚ್ಕೋತೀರಿ, ನಿಂಗ್ ನಾಚಿಕೆ ಇಲ್ಲೇನೆ?
ಅವ್ವ ಏನ್ ನಿನ್ಗೆ ಒಬ್ಬಾಕಿಗ ತಂದಿಲ್ಲ, ಇಬ್ಬರಿಗೂ ಸೇರಿಸಿ ತಂದ.
ಮತ್ ನಿನಗೂ ಏನು ಒಬ್ಬಾಕಿಗೆ ಅರ್ಬಿ ತಂದಿಲ್ಲ, ನನಗೂ ತಂದು ಕೊಟ್ಟಾಳ, ಇಬ್ರಿಗೂ ಶೇಷ ತಂದಾಳ.
ಲೇ, ನನ್ನ ಸೈಜಿಗಿಲ್ಲ, ನನ್ನ ಬಟ್ಟೆ ಹಾಕೊಂಡು ಹೊಳ್ಳೆ ಮಳ್ಳೆ ಹೊಲಿಗೆ ಹಾಕ್ಸ ಬಿಚ್ಚ ಅಂತ ಇದಾಗೈತ್ ನಂದು.
ನಿನ್ಗೆ ಯಾವ್ಯಾಕಿ ತಗೋ ಅಂದ್ರೆ ನಾ ಈಗ ಹಾಕೊಂಡೇನ್ ಬಿಡ್, ನಂಗ ಇರ್ಲಿದು.
ಏ ಏನದ ಅವಾಜ?
ನೋಡು, ನಿನ್ನಿಂದಾಗಿ ಒಬ್ಬನ ಕೈಲೇ ಬೈಸ್ಕೋಬೇಕು, ಕೆಲಸ ನೋಡ್ಕೊ.
ನೀ ಹೋಗ್.
ಸರ್ಕಾರದ ಹಂತದಲ್ಲಿದೆ ಮಾದರಿ ಶಾಲೆಯ ಚಿಂತನೆ. ಹನ್ನೊಂದು ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಶೂನ್ಯ. ಸಾರಿಗೆ ನೌಕರರ ಒಕ್ಕೂಟದ ಮುಷ್ಕರಕ್ಕೆ ಬಾಹ್ಯ ಬೆಂಬಲ. ಗಂಡನನ್ನು ನದಿಗೆ ತಳ್ಳಿ ಕೊಲೆ ಮಾಡಲು ಯತ್ನಿಸಿದ ಹೆಂಡತಿ. ಥೋ, ಅವನ ಅವನ ಮದುವೆ ಯಾಕೆ ಆಗಬೇಕು, ಒಲ್ಲೆ ಅಂತ ಹೇಳ್ಬಿಡ್ಬೇಕು. ಸುಮ್ಮನೆ ಇನ್ನೊಬ್ರ ಜೀವನ ಯಾಕೆ ಹಾಳು ಮಾಡ.
ಏನ್ ಮಾಡತ್ತೀರಿ ಮಾವರ?
ಬಾರ್ಲೇ ಗುರ, ಈ ಕಡೆ ಬಂದಿ?
ಯಾಕಿಲ್ ಮಾವ, ಹಂಗ ಅತ್ತಿನ ನೋಡಿ ಮಾತಾಡ್ಸ್ಕೊಂಡು ಹೋದಾತಂತ ಬಂದೆ.
ಹ್ಞೂ, ಅತ್ತಿ ನೋಡಕ್ ಬಂದೆ ಏನ ಅತ್ತಿ ಮಕ್ಕಳು ನೋಡಕ್ ಬಂದೆ?
ಎರಡು ಅಂತ ತಿಳ್ಕೊರಿ.
ಹಾ,
ಹಂಗೇನಿಲ್ಲ ಮಾವ, ಅತ್ತಿನ ನೋಡಾಕಂತನ ಬಂದ್ಯಾ. ಅತ್ತಿ ಇಲ್ಲ ನಮ್ಮ ಒಳಗೆ.
ಆಕಿ ಎಲ್ಲೇ ಹೋಗ್ಯಾಳ?
ಎದಕ್ ಸುಳ್ಳು ಹೇಳಾಕತ್ತೀರಿ? ನಾ ಎಲ್ಲಿ ಹೋಗ್ಬೇಕೆ? ಇಲ್ಲ ಮನ್ಯಾಗ ಅದೀನಿ.
ನನಗೇನು ಗೊತ್ತಿತ್ತ, ಒಳಗ ನಿನ್ ಧ್ವನಿ ಕೇಳಿಲ್ಲ, ನೀ ಇಲ್ಲನೋ ಅಂತ ಅನ್ಕೊಂಡಿದ್ದೆ.
ಹೌದ್ ಹೌದ್, ನನ್ನ ಅಡ್ಡಾಡಕ ಬಿಟ್ಬಿಟ್ಟಿರ್ ನೋಡ, ಅದಕ್ಕ ಹಿಂಗಾಶಿ ಹಿಂಗಾಶಿ ಓಣಿ ಎಲ್ಲ ಪಣ ಕಟ್ಕೊಂಡ್ ಬಂದೆ.
ಬಾಯ್ ಮುಚ್ಚೆ, ಎಷ್ಟು ಮಾತಾಡ್ತಿ, ನೀ ಇಲ್ಲ ಅಂತ ತಿಳ್ಕೊಂಡಿದ್ದಪ್ಪ, ಅದಕ್ಕೆ ಅಂದೆ.
ಹ್ಮ್ ಆತ್ ಬಿಡ್ರಿ. ಗುರು ಬಾರ ಊಟ ಮಾಡಿ ಹೋಗುಂತಿ.
ಅತ್ತಿ
ಏ ಎತ್ಕೊಳ್ಳೆ, ಇದನ್ನೇನು ಧರ್ಮಛತ್ರ ಮಾಡಿನ? ಏ ಗೊತ್ತಾಕತ್ತಿಲ್ಲ ನಿನಗೆ, ಹರೇದ್ ಬೇಡ ಹೆಣ್ಮಕ್ಳದಾರ, ಹರೇದ್ ಹುಡುಗರು ಕರೆದ ಉಂಡಾಕ ತಿನ್ನಕ್ ಕೊಡುದ
ರೀ. ಅವೇನ್ ಬ್ಯಾರೆದವೇನ್ರಿ? ನಮ್ಮ ಅಣ್ಣನ ಮಗ ಅವ.
ಯಾವಾದ್ರೇನ? ಈಗಿನ ಕಾಲದಾಗ ಎಲ್ಲ ಹುಡುಗರು ಅವ್ರ ಹರಿಯದ ಹುಡುಗಿಯರನ್ನ ಕಂಡ್ರಂದ್ರೆ ಅದಕ್ಕೆ ಬಂದ ನಾಯಿ ಹಂಗ ಬೇಲ್ ಬೆಲೆ ಜಿಗಿತಾರೆ. ಯಾವ ಹುತ್ತದಾಗ ಯಾವ ಹಾವು ಇರ್ತೈತೋ ಯಾರಿಗೆ ಗೊತ್ತು.
ಅತ್ತಿ, ಮಾವ ನನಗ ಭಾಳ ಮನಸ್ಸಿಗೆ ಹತ್ತೋಂಗ್ ಮಾತಾಡ್ಬಿಟ್ಟ ಅತ್ತಿ. ಇಷ್ಟೆಲ್ಲಾ ಮಾತಾಡ್ಸ್ಕೊಂಡು ನಾ ಇಲ್ಲೇ ನಿಂತ್ರ ನನಗೆ ನಾಚಿಲ್ದ ಅನ್ಕೋತಾರ ಅತ್ತಿ. ನಾ ಬರ್ತೇನೆ ಅತ್ತಿ, ಇನ್ನೊಂದ್ಸಲ ನಿಮ್ಮ ಮನಿ ಕಡೆ ಬಂದ್ರ ಅಣಿ ತಗೋತಿ ನೀನು.
ಏ ಗುರು, ಏ ಏನ್ರಿ ನೀವು ಸುಮ್ಮನೆ ಇರಾಕ್ ಬರುದಿಲ್ಲ ನೋಡಿ ನಿಮ್ಗೆ. ನೀವು ಅಂದಿದ್ದನ್ನ ಕೇಳಿಸ್ಕೊಂಡು ಮನ್ಸಿಗೆ ಹಚ್ಕೊಂಡು ಹತ್ಕೊಂತ ಹೋದವ.
ಮನಸ್ಸಿಗೆ ಹತ್ತುಳ್ಳಂತ ಮಗನ ಅವ. ನನ್ನ ಶಡಕದಿ ಮರೆ ನಡ್ಬಳಕ್ ತಂದೆ.
ಗುರಿಯಾ, ಎಲ್ಲಿ ಬಂತ್ಲೆ ನಿಂದ ನಿಮ್ಮ ಮಾವನ ಮಗಳ ಲವ್ ಸ್ಟೋರಿ?
ಹ್ಞೂ ಏ ಎಲ್ಲಿ ಬಂದಿಲ್ಲ ಬಿಡಲಿ, ಆಕಿ ಲವ್ ಹಚ್ಚಲ್ ಒಳಗ, ನನ್ನ ಲವ್ ಹಚ್ಚಲ್ ಹೊರಗ.
ಹಂಗಂದ್ರೆ ಏನ್ಲೇ?
ನಾನು ನಮ್ಮ ಮಾವನ ಮಗಳು ನೋಡ್ಬೇಕಂತ ಆಕಿನ ಮಾತಾಡ್ಸ್ಬೇಕಂತ ಅವ್ರ ಮನೆ ಕಡೆ ಹೋಗಿರ್ತೇನೆ. ಹೋದಾಗ ಒಮ್ಮೆ ನಮ್ಮ ಮಾವ ಮನ್ಯಾಗ ಸಾಯ್ತಿರ್ತಾನ ಲೇಪ, ಒಟ್ಟ ನಮ್ಮನ್ನ ಬೆಟ್ಟ ಆಗಾಕ ಬಿಡುವಲ್ಲ.
ಹ್ಞೂ
ಅದಕ್ಕೆ ಯಾಕೆ ಮನೆಗೆ ಹೋಗಿಲ್ಲ? ಎಲ್ಲೇ ಎಲ್ಲರ ಹೊರಗೆ ಬಂದಿರ್ತಾಳಲ್ಲ, ಆಕೆ ಜೋಡಿ ಚಂದಗೆ ಮಾಡಿ ಮಾತಾಡಿ ಪ್ರಪೋಸ್ ಮಾಡ.
ಹಾಂ ಲೇ, ನಿನ್ನ ಕನ್ನಡದಾಗ ಹೇಳಿನಿ, ನಾ ಇಂಗ್ಲೀಷ್ನಾಗ ಹೇಳಿನ, ನಿಂದ ನೀ ಹೇಳ್ತಲ್ಲ ಲೇ. ಆಕಿನ ಒಟ್ಟ ನನಗೆ ಬೆಟ್ಟ ಆಗಾಕ ಬಿಡುವಲ್ಲ ಅಂತ ನಾ ಅಂತಾನೆ.
ಅಂದ್ರ ಅಷ್ಟು ಸ್ಟ್ರಿಕ್ ಅದಾನ ನಿಮ್ಮ ಮಾವ, ಆಕಿನ ಹೊರಗೆ ಬಿಡ್ಲಾರ್ದಷ್ಟ?
ಹ್ಞೂ ಮರಯ, ನಮ್ಮ ಮಾವ ಎಲ್ಲರಂಗಲ್ಲ, ನನ್ನ ನೋಡಿದ್ರೆ ಹಂಗ ಮೈಯಾಗ ವಜ್ರ ಮನಿ ಬಂದಂಗ ಆಡ್ತಾನ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗೆ ನೋಡ್ತಮ್ಮ ನಂದು ಲವ್ ಒಟ್ಟ ಟ್ರ್ಯಾಕಿಗೆ ಬರವಲ್ದ.
ನಿಮ್ಮ ಅತ್ತೆ ಸಪೋರ್ಟ್ ಅದಾಳಿಲ್ಲ?
ಓ ನಮ್ಮ ಅತ್ತಿದೇನ ಫುಲ್ ಸಪೋರ್ಟ್ ಐತಪ್ಪ, ಆದ್ರೆ ನಮ್ಮ ಮಾವ ನಾನು ನೋಡಿದ್ರೆ ಕೆಂಡ ಕಾಟಾನ.
ಅಲ್ಲ, ಮತ್ತೆ ನಿಮ್ಮ ಅತ್ತಿಗೆ ಹೇಳ್ಬೇಕಿಲ್ಲ ನೀನು, ನಾನ ಮದುವೆ ಆಕ್ಕನಿ ಅಂತೇಳಿ ಕನ್ಯಾ ಕೊಟ್ಟು ಲಗ್ನ ಮಾಡಂತ ಹೇಳ.
ಪಾಪ ನಮ್ಮ ಅತ್ತೆಯರು ಏನು ಮಾಡ್ಬೇಕು ಬಿಡ್ಲಿ, ಅವ್ರ ಮನ್ಯಾಗ ನಮ್ಮ ಅತ್ತಿದ ಏನು ನೋಡಂಗಿಲ್ಲ, ಎಲ್ಲ ಹರಿಯತನ ನಮ್ಮ ಮಾವಂದ.
ಹ್ಞೂ
ಹಿಂಗಾದ್ರ ಸಮಸ್ಯೆ ತಮ್ಮ. ಅಲ್ಲಿ ನಿಮ್ಮ ಮಾವನ ಜೋಡಿ ನೈಸಾಗಿ ಮಾತಾಡಿ ಅವನ ಮನಸ್ಸು ಗೆಲ್ಲ, ಆಮೇಲೆ ಮಗಳನ್ನ ಕೇಳು.
ಓ ಇಂಥ ಐಡಿಯಾನ ನಾ ಸಾವಿರ ಸಲ ಮಾಡೇನ್ಲಿ, ಒಂದು ವರ್ಕೌಟ್ ಆಗಿಲ್ಲ. ಇನ್ನು ಬ್ಯಾರೆ ಏನಾರ ಅಡ್ರೂಟ ಹಿಡಿಬೇಕು ನಾ.
ದೋಸ್ತ, ಎಲ್ಲ ಸಮಸ್ಯೆಕ್ಕೂ ಒಂದೊಂದು ಪರಿಹಾರ ಇರ್ತೈತಿ, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ.
ರವ್ಯಾ ಪವ್ಯ, ನಮ್ಮ ಮಾವನ ಮಗಳನ್ನ ಒಟ್ಟ ಬಿಟ್ಟು ಕೊಡಬಾರ್ದ್ಲಿ ನಾನು. ಹೆಂಗಾರ ಮಾಡಿ ಆಕಿನ ಪಟಾಯಿಸಿ ಮದುವೆ ಮಾಡ್ಕೊಳಕ ಬೇಕು.
ಆಟ್ ಬಿಡ್ಲೆ, ಏನು ದೊಡ್ಡಲ್ಲ ನಿನ್ನ ಲವ್ಗೆ ಈ ಜನ್ಮ ಅಲ್ಲ ಏಳೋ ಜನ್ಮಕ್ಕೂ ನನ್ನ ಫುಲ್ ಸಪೋರ್ಟ್ ಐತೆ.
ಹ್ಞೂ
ತಲೆ ಮ್ಯಾಲ ತಲೆ ಬೀಳ ಅವನ ಅವನ.
ನಿಮ್ಮ ಮಾವನ ಮಗಳು ನಿನ್ನ ಕುಟ ಲಗ್ನ ಮಾಡೋದ.
ಲೇ thanks ಲೇ ದೋಸ್ತ, ಪವ್ಯ thanks ಲೇ, ಬರ್ರಿ ಹೋಗೋಣ.
ಹಾಂ.
ನಡಿ.
ಏನ್ ಬಿಡ ಚಿಗವ, ಮನ್ಯಾಗ ಯಾರು ಹೆಣ್ಣು ಇದ್ರು ನನ್ನ ಬಾಂಡೆ ತೊಳೆ ತಪ್ಪಂಗಿಲ್ಲ ನೋಡ್ವಾ.
ಕ್ಯಾಮ್ರಾ ಬರೋಬ್ಬರಿ ಹಿಡ್ದ್ಯಾ? ಆ್ಯಕ್ಷನ್ ಹೇಳು.
ಆಕ್ಷನ್.
ತಗೊಂಬ ಇಲ್ಲಿ. ಕ್ಯಾಮ್ರಾ ಯಾರ ಹಿಂಗೆ ಹಿಡಿತಾರನ, ಚಂದಾಗೆ ಹಿಡಿಬೇಕು, ಎತ್ಲಾಗಾರ ಹಿಡ್ದು ಹಾಳು ಮಾಡ್ಬೇಡ.
ನನ್
ಇನ್ನೊಮ್ಮೆ ಹಿಡಿ ತಗೋ, ಇನ್ನೊಂದ್ಸತಿ ಚಂದಾಗಿ ಮಾಡು.
ಈಕಿದೊಂದು ದೊಡ್ಡ ಕಾಟು ಆತ, ನಿಂದ್ರ ಜಲ್ದಿ.
ಹ್ಞೂ, ಆ್ಯಕ್ಷನ್ ಹೇಳು.
ಆಕ್ಷನ್.
ಸಾಕಾ ಹೋಗೈತಿ.
ರೂಪಾ, ಏನ್ ಮಾಡಾಕತ್ತೀರಿ ನೀವೆಲ್ಲ? ಏ ಮೊಬೈಲ್ ಇಟ್ಟು ಮೇಲೆ ಲುಗೋ, ಸಿರಿ ಉಟ್ಕೋ, ರೆಡಿ ಆಗೋ.
ಅಪ್ಪ, ನಂಗೆ ಸೀರೆ ಉಟ್ಕೊಳಕ್ ಬರಂಗಿಲ್ಲ, ಅವಾಗ ಹೇಳ ಉಡಿಸ್ತಾಳ.
ಏನ ಎಲ್ಲಿದಿ? ಎಂದಳಕ್ಕೆ ಹೊರಗದಳ?
ಅಲ್ಲೇ ಹೊರಗೆ ಬಂಡೆ ತಿಕ್ಕಾಕತ್ತಾಳ. ಹಾ.
ಯಾವಾಗ?
ಏ ಏನ್ ಮಾಡಾಕತ್ತಿ ನೀನ? ಲೇ, ನೀ ಮನುಷ್ಯ ದನ ಅದೀಯ.
ನೀವೇನಂತ ತಿಳ್ಕೊಂಡ್ ನನ್ ಮಾಡ್ಕೊಂಬಂದ್ರಿ? ಏನ್ ಮನುಷ್ಯಳ ಅಂತ ಮಾಡ್ಕೊಂಬಂದ್ರಿ, ಏನ್ ದನ ಅಂತ ಮಾಡ್ಕೊಂಬಂದಿರ?
ಮದುವೆ ಆಗೋ ಮುಂದೆ ನಾನು ಮನುಷ್ಯಳಂತ ಮಾಡ್ಕೊಂಬಂದೆ, ಈಗ ಗೊತ್ತಾತ ನೀ ದನ ಅನ್ನೋದು.
ಹ್ಮ್ ನನಗೂ ಮದ್ವಿ ಮಾಡ್ಕೊಂಡ್ ಬಂದ್ಮೇಲೆ ಗೊತ್ತಾಗಿದ್ದು ದನ ಕಡೆ ಕಟ್ಕೊಂಡ್ ಮಾಡ್ಕೊಂಬಂದೇನೆ ಅಂತ ಹೇಳಿ.
ಆ ಏನಂದಿ?
ಹಾ ಏನಿಲ್ಲ ಅಲ್ರಿ,
ಆತಾತ, ಅದನ್ನ ಲಗು ಲಗು ತೆಗೆದ ಒಳಗಿಡ, ಬೀಗರ್ ಬರೋ ಹೊತ್ತಾತ.
ಹಾಗೆ ಹೋದ್ವಲ್ರಿ, ಇನ್ನೊಂದ್ ಎರಡು ಅದಾವು.
ಈಗ ಅವನು ತೆಗೆದಿಡ, ಬೀಗರ್ ಬಂದ್ ಹೋದ್ಮೇಲೆ ತಿಕ್ಕೊಂತ ಕುಂಡ್ರುವಂತಿ.
ಆತ್ ತಗೋರಿ. ಅಂದಂಗ ಬೀಗ್ರೆಲ್ಲ ಅದಾರ ನೋಡು, ಒಂದ್ರ ಫೋನ್ ಹಚ್ಚಿ ಕೇಳ್ರಿ ಅವ್ರಿಗೆ.
ಆತಾತ, ಅದನ್ನ ತೆಗ್ದಿಡ, ಆ ಹುಡುಗಿನ ರೆಡಿ ಮಾಡ್ಬಾ.
ಆತ್ ತಗೋರಿ.
ಹಲೋ, ಹಾ ಎಲ್ಲಿದ್ದೀರಿಪ್ಪ? ಹೌದ್ರಿ, ಹಂಗ ಸ್ವಲ್ಪ ಮುಂದಕ್ಕೆ ಬರ್ರಿ, ಅಲ್ಲಿ ಒಂದು ಸರ್ಕಲ್ ಐತೆ, ಅಲ್ಲಿ ಒಂದು ದೊಡ್ಡ ಬೇವಿನ ಗಿಡ ಐತೆ. ಆ ಬೇವಿನ ಗಿಡದಿಂದ ಸೀದಾ ಬಂದ್ರೆ ನಮ್ಮ ಊರರಿ. ಊರಿಗೆ ಬಂದು ಸುಟ್ಟು ಮಾರಿ ಶಂಕರಪ್ಪನವ್ರ ಮನಿ ಎಲ್ಲಿ ಐತೆ ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರ. ಹಾ ಆತ ಆತ, ಬರ್ರಿ ಬರ್ರಿ. <laughs>
ಯಾರ್ರೀ ಕಾಕ, ಯಾರಿಗೆ ಮನಿ ಅಡ್ರೆಸ್ ಹೇಳಾಕತ್ತಿದ್ರಲ್ರಿ?
ಅವ್ರ ನನ್ನ ಮಗಳಿಗೆ ಹಣ್ಣು ಇಡಾಕ್ ಬರಾಕತ್ತಾರ.
ಯಾರ ನಮ್ಮ ರೂಪಾಗ ಹಣ್ಣು ಇಡಾಕ್ ಬರಾಕತ್ತಾರ?
ಹ್ಮ್ ಹುಡುಗ ಧಾರವಾಡದವ.
ಅಲ್ಪ ಕಾಕ, ನಿಮ್ಮ ಹಳೆಯ ಗುರುನ ಇದ್ನಲ್ಲ, ಅವಂಗ ಕೊಟ್ಟ ಲಗ್ನ ಮಾಡಿದ್ರ ಮಗಳು ಹಳೆಯ ಕಣ್ ಮುಂದೆ ಇರ್ತಿದ್ರ.
ಲೇ, ಆ ಪಾಲ್ತು ನನ್ನ ಮಗನ ಸುದ್ದಿ ತೆಗಿಬೇಡಿಲ್ಲ, ದುಡಿಯಂಗಿಲ್ಲ ದುಃಖ ಪಡೆಯಂಗಿಲ್ಲ ಅಂಥವಾಗ ನನ್ನ ಮಗಳು ಕೊಡ್ಬೇಕಲ್ಲೇ?
ಅಲ್ಪ ಕಾಕ, ಅವಂಗ ಚಂದ ಬುದ್ಧಿವಾದ ಹೇಳಿ ಮದ್ವಿ ಮಾಡಿ ಕೊಟ್ಬಿಟ್ಟಿದ್ರ ಆಕಿತ್ತಲ್ಲ, ಚಲೋ ಆಕಿತ್ತ.
ಲೇ, ಇದೆಲ್ಲ ಆಗದಿರೋ ಮಾತು.
ಹ್ಞೂ
ಹುಡುಗೇನ್ಲಿ ಸರ್ಕಾರಿ ನೌಕರಿ ಐತಿ, ಎಂಬತ್ತು ಸಾವಿರ ರೂಪಾಯಿ ಪಗಾರ ಐತಿ. ನನ್ನ ಮಗಳನ್ನ ರಾಣಿ ರಾಣಿ ಹಂಗೆ ನೋಡ್ಕೊತಾನೆ, ಗೊತ್ತೈತೇನೆ?
ಹಾಂ ಆಯ್ತು ಕಾಕ, ಹಂಗ ಮಾಡ.
ಬಂದು ಬಿಡ್ತಾರೆ ಇಲ್ಲಿ ಬುದ್ಧಿವಾದ ಹೇಳಕ್. ಲೇ ಶಿಲಾ, ಅವಲಕ್ಕಿ ಎಷ್ಟ ನೋಡ, ಕಮ್ಮಿ ಇದ್ರೆ ಇನ್ನೊಂದು ಕೆಜಿ ಸರಾಕ್ ಬರ್ತೈತಿ.
ಗುರು ಲವ್ ರು.
ಗುರ್ಯಾ ಗುರ್ಯಾ, ಒಂದು ಸುದ್ದಿ ಗೊತ್ತೈತಿ ನಿನಗೆ?
ಏನ್ಲಿ ಅದು?
ನಿಮ್ಮ ಮಾವನ ಮಗಳಿಗೆ ಹಣ್ಣು ಇಡಾಕ್ ಬರಾಕತ್ತಾರಂತ.
ಏ ಏನ್ ಹೇಳತ್ತಿ ನೀನ?
ಕರೆನಲ್ಲೇ ದೋಸ್ತ, ಈಗರ ನಾನು ಆ ಕಡೆಯಿಂದ ಬಂದೆ, ನಿಮ್ಮ ಮಾವನ ಹೇಳ್ದ ನನಗೆ ಈ ಸುದ್ದಿ.
ಏನಂತಂದ?
ಆ ಧಾರವಾಡದವ್ರ ಹಣ್ಣು ಇಡಾಕ್ ಬರಾಕತ್ತಾರಂತ, ಗೌರ್ಮೆಂಟ್ ನೌಕರಿ ಐತೆ ಅಂತ, ಎಂಬತ್ತು ಸಾವಿರ ಪಗಾರ ಐತೆ ಅಂತ, ಅವಂಗ ಕೊಡ್ತಾನೆ ಅಂದವ.
ಲೇ ಕರೆ ಹೇಳಾತಿನ ಸುಳ್ಳು ಹೇಳಾತಿಲ್ಲ ನೀನ?
ಸುಳ್ಳು ಯಾಕೆ ಹೇಳಿಲ್ಲ ದೋಸ್ತ ನಿನಗ? ಕರೆನ ಬೇಕಾರೆ ನಿನ್ನ ಮ್ಯಾಲ ಅಣಿಗುಲೇ ದೋಸ್ತ.
ಅಲ್ಲ ಬಡ್ಡಿ ಮಗನ ಮಾವ, ಮನಸ್ಸು ಚೇಂಜ್ ಮಾಡಿ ಮಗಳು ಕೊಡ್ತೀಯ ಅಂತ ಮಾಡಿದ್ದೆ ನಾನು. ನನಗ ಗೊತ್ತಿಲ್ದಂಗ ಬ್ಯಾರೆದವ್ರು ಕೊಟ್ಟು ಲಗ್ನ ಮಾಡತ್ತೀನ, ಬಿಡಂಗಿಲ್ಲ ನಿನ್ನ.
ನಾನು ಅದನ್ನ ಹೇಳಿದೆ, ನಿಮ್ಮ ಹಳೆಯಾಗ ಕೊಟ್ಟು ಲಗ್ನ ಮಾಡ್ರಿ ಅಂತ.
ಅದಕ್ಕೇನನ್ನಲ್ಲಿ
ಆ ಪಾಲ್ತು ಸುಳ ಮಗ ಯಾರು ಕನ್ಯಾ ಕೊಡ್ತಾನ, ತೆಲಿಬ್ಯಾನ ಅದಾವನವ ಅಂತ ಅಂದವ.
ನನಗ ಪಾಲ್ತು ಸುಳ, ಓ ನನಗ ಪಾಲ್ತು ಅಂದ.
ಹ್ಞೂ ಲೇ ದೋಸ್ತ, ಹಂಗ ಅಂದವ.
ಈ ಪಾಲ್ತು ಯಾರಂತ ಅವ್ನ್ ತೋರ್ಸನ್ಲೆ, ಬಿಡಂಗಿಲ್ಲ ನಾನು ಅವನ.
ಹ್ಞೂ ಏನು ಮಾಡಿ ಇಲ್ಲೇ ಅದನ್ನ ಹೇಳ ಹೇಳರಿ.
ದೋಸ್ತ ಬಾಲೇಲೆ ಲೇ ಬಾಲೆ ಪಾಯ್ಲೆ.
ಹಾಂ Telibyani ಚಲೋ ಐಡಿಯಾ ಮಾಡಿದ್ವಿ ನೋಡಿ, ಹಂಗೆ ಮಾಡ್ಬಿಡೋಣ ಅದನ್ನ.
ಆತ ನಡಿ ಹೋಗೋಣ ಲೇ.
ಯಾರು ನಿನ್ನ ಫೋನ್ ಐತಿಲ್ಲ, ನಂಬರ್ ಐತಿಲ್ಲ, ಹಚ್ಚ ಮತ್ತೆ.
ಒಟ್ಟು ಪವ್ಯಾಗ ಒಟ್ಟು ಫೋನ್ ಹಚ್ಚಲಿ. ಐತಿ ಐತಿ. ಏ ದೋಸ್ತ ಕರೆನ್ಸಿ ಖಾಲಿ ಆಗೈತ್ಲಿಪ್ಪ.
ಹಾಂ ಹುಚ್ಚಾಡ್ಸಿ ಮಾಡ ತೆರೆ ಹಿಂಗೆ, ಅದಕ್ಕೆ ಕನ್ಯೆ ಕೊಡೋದಿಲ್ಲ ನಿನಗೆ. ತಡಿ. ಹಲೋ, ಎಲ್ಲದಿಲ್ಲ?
ಏ ಎಲ್ಲ ನಾನು ಕೇಳಿ ಫಸ್ಟ್ನ.
ಗುಡಿ ಕಡೆ ಅದಂತೆ.
ಏ ದೋಸ್ತ ಲೇಟ್ ಆಕತಿ, ಅಲ್ಲೇ ಇರಾಕ್ ಹೇಳ, ನಾವ ಹೋಗೋಣ ಬಾ.
ಅಲ್ಲೇರ ಅಲ್ಲೇರ ಬಂದು ಒಂದು ಕೆಲಸ ಐತಿ, ಬಾ ಬಾ.
ಫೋನ್ ಕಟ್ ಮಾಡಿ ಪಟ್ನ ಬರ್ತೇವೆ ಅಂತ ಹೇಳೋಣ ಬಾ.
ಇವತ್ತು ಸೀರೆದಾಗ ಭಾಳ ಚಂದ ಕಾಣತ್ತ ಅಂದ್ರು ಅವ್ವ ಚಂದ ಉಡ್ಸ್ಯಾಳ ಸೀರೆ.
ಹ್ಞೂ
ಏ ರೂಪಾ,
ಅಕ್ಕ ಮಾವ ಕರಿಯಾತನ.
ಸುಮ್ಮನಿರ್ಲಿ, ಕರೆಯಲ್ನಾಕವ ಅವನ ಬರ್ತಾನ ನಡಿ ನೀನು.
ಏ ರೂಪಾ,
ಅಂದ್ರು ಪಾಪ ಅವ್ನು ಮಾತಾಡ್ಸಿದ್ರ ಚಲೋ ಇತ್ತು.
ಹೋಡಾನ್ ಹೋಡಾನ್.
ಯಾಕೆ ಮಾಮ ಹಿಂಗ್ಯಾಕೆ ಓಡ್ಕೋತ ಬಂದೀನಿ?
ನಾ ಕರ್ದಿದ್ದೆ ನಿನಗೆ ಕೇಳಿಸ್ಲಿಲ್ಲನ?
ಇಲ್ಲ ಮಾಮ, ನೀ ಕರ್ದಿದ್ ನಂಗೆ ಕೇಳಿಸ್ಲೇ ಇಲ್ಲ.
ಹ್ಞೂ ಏನು ಚಂದಾಗೆ ಮದುವೆ ನಿನ್ಗತೆ ರೆಡಿ ಆಗ್ಬಿಟ್ಟಿಲ್ಲ, ಏನು ಸಮಾಚಾರ?
ಏನು ಸಮಾಚಾರ ಅಂತ ನಿಂಗೆ ಗೊತ್ತಿಲ್ಲ ಯಾಕ? ನಮ್ಮವ್ವ ಏನು ಹೇಳಿಲ್ಲನಾ?
ಹ್ಞೂ ಹ್ಞೂ ನನಗೇನು ವಿಷಯ ಹೇಳಿಲ್ಲ ಬಿಡೋ ನಿಮ್ಮವ್ವ.
ನಮ್ಮ ಅಕ್ಕ ನೀವತ್ತ ಧಾರವಾಡದವ್ರು ನೋಡಾಕ್ ಬರತ್ತಾರ ಹಣ್ಣಿಡಾಕ.
ನಿಮ್ಮ ಅಕ್ಕನ ಧಾರವಾಡದವ್ರು ಹಣ್ಣು ಇಡಾಕ ಬರತ್ತಾರಂತ, ಹಣ್ಣು ಇಡಾಕ.
ಹೌದು. ಯಾಕ?
ಯಾಕೆ ಮಾಮ ಹಿಂಗ್ಯಾಕೆ ನಗಾಕತ್ತಿ?
ಅದೇನಿಲ್ಲ, ನಿನಗೆ ಈ ಮದುವೆ ಮಾಡ್ಕೊಳಕ ಇಷ್ಟ ಐತಿನ?
ನನಗೇನು ಇಷ್ಟ ಇಲ್ಲ, ಆದ್ರೆ ನಮ್ಮ ಅಪ್ಪನ ಒತ್ತಾಯಕ್ಕೆ ಹ್ಞೂ ಅಂದೀನಿ.
ಯಾಕೆ ಯಾಕೆ ಇಷ್ಟ ಇಲ್ಲ?
ಯಾಕೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಷ್ಟ.
ಅದ ಯಾಕೆ ಇಷ್ಟ ಇಲ್ಲ ಅಂದ್ಯಾ? ಮತ್ತು ನೀ ಬ್ಯಾರೆ ಯಾರನ್ನಾರ ಇಷ್ಟಪಡತ್ತೀನ?
ಇಲ್ಲಪ್ಪ, ಹಾಗೇನೂ ಇಲ್ಲ.
ಏ ಖರೆ ಹೇಳ, ನಿನಗೆ ಬ್ಯಾರೆ ಯಾರ ಇಷ್ಟ ಆಗ್ಯಾರನ?
ಹ್ಞೂ ಹ್ಞೂ ನೀನು ಇಷ್ಟ ಇಷ್ಟ ಅದಿ
ಮತ್ತು ನಾನು ಹಾಂ ಏ ಖರೆ ಹೇಳ, ಕಾಡ್ಸಕ್ಕೆ ಹೋಗ್ಬೇಡ.
ಮಾಮ. ನೀ ಅಂದ್ರೆ ನನಗೆ ಭಾಳ ಇಷ್ಟ, ಆದ್ರೆ ಏನು ಮಾಡೋದು, ನಮ್ಮಪ್ಪಗ ನೀ ಅಂದ್ರೆ ಇಷ್ಟನೇ ಇಲ್ಲ.
ನನಗೆ ನಿಮ್ಮ ಅಪ್ಪನ ಇಷ್ಟ ಕಷ್ಟ ಬೇಕಾಗಿಲ್ಲ, ಜೀವನ ಮಾಡೋದು ನಾವಿಬ್ರು ಹೌದಿಲ್ಲ, ನಿನಗೆ ಇಷ್ಟ ಆದ್ರೆ ಸಾಕು.
ಮಾಮ ಕರೆ ಹೇಳ್ಬೇಕಂದ್ರ ನೀನಂದ್ರ ನನಗೆ ಭಾಳ ಇಷ್ಟ, ಆದ್ರೆ ಈಗ ವರ ನೋಡಾಕ್ ಬರಾಕತ್ತಾನಲ್ಲ, ಅದಕ್ಕೇನು ಮಾಡೋದು?
ಅದಕ್ಕೆ ಏನು ಮಾಡ್ಬೇಕಾಗಿಲ್ಲ, ನಾ ಹೇಳ್ದಷ್ಟು ಮಾಡಿದ್ರೆ ಸಾಕು, ನಮ್ದಿಬ್ಬರದು ಮದುವೆ ಆಕತಿ.
ಹೌದಾ? ಹಂಗಿದ್ರೆ ಈಗ ವರ ನನ್ನ ನೋಡಾಕ್ ಬಂದು ಮನ್ಯಾಗ ಕುಂತಿರ್ತಾನಲ್ಲ, ಅವಂಗೇನು ಹೇಳುದು?
ಹ್ಞೂ ಕುಂತಿರ್ತಾನ ಹೊರ ಕುಂತಿರ್ತಾನ ಕರೆ, ಬಟ್ ನಿಮ್ಮ ಮನ್ಯಾಗಲ್ಲ ಅವ್ರ ಮನ್ಯಾಗ ಕುಂತಿರ್ತಾನ.
ಮಾಮ, ನೀ ಏನು ಹೇಳಕತ್ತೀಯೋ ನಂಗೆ ಒಂದು ಅರ್ಥನ ಆಗವಲ್ದು.
ರೂಪಾ, ನೀ ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ನಿನ್ ನೋಡಾಕ್ ಬರೋ ಹುಡುಗಗ ನಾನು ಏನೇನಾರ ಸುಳ್ಳು ಹೇಳಿ ಹೊಳ್ ಕಳ್ಸೀನಿ
ಏನೇನಾರ ಅಂದ್ರ ಏನು ಹೇಳಿ?
ನೋಡಿಲ್. ಅಲ್ಲರ್ಲಿ ರವ್ಯಾ ಅಂಡ್ ಪವ್ಯ
ಹ್ಮ್
ಇಂಥವ್ರ ನಮ್ಮ ಮಾವನ ಮಗಳಿಗೆ ಹಣ್ಣು ಇಡಾಕ್ ಬರ್ತಾರಂತ ಹೆಂಗ ಕಂಡಿಡಿದು?
ನೀ ಯಾಕೆ ಚಿಂತೆ ಮಾಡ್ತಿ? ಊರಿಗೆ ಬರೋ ಹೊಸ ಮಕ ಗಾಡಿ ನೋಡೋದು, ಅವ್ರನ್ನ ತರ್ಬೋದು, ಕೇಳುದು.
ಹಾ, ಗುಡ್ ಐಡಿಯಾ ನೋಡ್ಲಿ. ನಮ್ಮ ಮಾವನ ಮಗಳಿಗೆ ಏನಾರ ಹಣ್ಣು ಇಡಾಕ್ ಬಂದಾರಂತ ಗೊತ್ತಾದ್ರ ನಮ್ ಪಾಯಿಂಟ್ ಬಿಟ್ಬಿಡುನು.
ಇಷ್ಟ ಅದ
ಇವೆಲ್ಲ ಸಿಂಪಲ್ ಐಡಿಯಾ. ಹ್ಮ್ ಯಾವ್ರ ಹೊಸ ಮಕ್ಕ ಬರ್ತಾವಿಲ್ಲ ನೋಡು, ಹೊಸ ಮಕ್ಕ ಅಲ್ಲಿ.
ಏ ಹೊಸ ಮುಖ ಲೇ ನೋಡಲ್ದ, ಬಾ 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 ಪಟ್ಟ ಬಾ.
ಬಾ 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 ಬಾ, ತರಬ್ಲೆ ತರಬ್ಲೆ ಲಘು ತರಬ್ಲೆ.
Hold on hold on hold on hold on.
Sir. ಯಾರು ಸರ್ ನೀವು? ಹೊಸ ಮುಖ ಕಾಣತತ್ತಲ್ಲ ಊರಿಗೆ.
ನಾವು ಕೆ ಬಿ ಆರ್.
ಯಾಕೆ ಬೇರೆ ಗೊತ್ತಾಗ್ಲಿಲ್ಲಲ್ರಿ?
ನಾವು ಇಲ್ಲೇ ಕುರ್ಡಿಕೆರೆ ರೀ. ಮಳೆ ಜಾಸ್ತಿ ಆಗಿ ಮೊನ್ನೆ ಲೈಟಿಗೆ ಕಂಬ ಬಿದ್ದಾವಂತ ಲೈನ್ ಹಾಕಕ್ಕೆ ಹೊಂಟಿದ್ದೀವಿ ರೀ.
ಅನ್ನಾರ ನಿಮ್ ಸಾಮಾನ ಕಾಣೋಲ್ಲಲ್ರಿ
ಸಾಮಾನು ಅಲ್ಲಿ ಮುಂದೆ ತೊಗೊಳ ಏನ್ರಿ ಹುಡುಗ.
ಅನ್ನಾರ, ತಾವೇನು ಹೊರಡ್ಬೋದು. ಹಾ ನಡ್ರಿ ನಡ್ರಿ.
ಲೈನ್ ಮ್ಯಾನ್ ಅಂತ ಅಲ್ಲಿ ಅವನ ಸಾಮಾನ್ ಬಗ್ಗೆ ನೀ ಯಾಕೆ ಮಾತಾಡ್ತೀಯ? ಸುಳ್ಳ ಕೇಳಪ್ಪ ನೀನು.
ಹಂಗ ಸುಮ್ಮನೆ ಕ್ಯಾಶುವಲ್ ಆಗಿ ಕೇಳಿನಿಪ್ಪ. ಹಾ, ಸಾಮಾನ್ಯ ಪಕ್ಕಡಿಲ್ದಂಗ ಕೆಲಸ ಮಾಡ್ತಾನ ಅಲ್ಲಿ ಅವ.
ಏ ಬಂತಲಿ ಬಂತಲಿ,
ಏ ಬಂದ್ರ ಇಲ್ಲಿ ಕೆರೆ ಐತಿ, ಹೋಗಿ ಬರೋಲಿ.
ಏ ಇದಲ್ಲಲಿ ಯಪ್ಪ, ಇನ್ನೊಂದು ಗಾಡಿ ಬಂತಲಿ, ಬಲಿ ಬಲಿ.
ಬಾಲೆ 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 ಬಾಲೆ, ಓಡು ಓಡು, ತರಬ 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 ಬಹು ಬಹು ಬಹು.
ಹೋಡೌನ್ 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 ಹೋಡೌನ್. ಯಾರು ಸರ್ ತಾವು? ಊರಿಗೆ ಹೊಸ ಮುಖ ಐತಲ್ಲ
ಇಲ್ಲೇ ಮನೆಗೆ ಒಂದು ಪುರ್ದನವ್ರ ಮನೆಗೆ ಅಂತ ಪೇಂಟ್ ಹಚ್ಚಾಕಂತ ಬಂದಿದ್ದೆ.
ಹಾ, ಬಣ್ಣ ಹಚ್ಚಾರೇನ್ರಿ?
ಹಾಂ,
ಚಂದಿಗೆ ಹಚ್ಚ ಹೋಗ್ರಿ.
ನಮ್ದು. ಅದೊಂದು ಬಣ್ಣ ಚಂದ ಹಚ್ಚಿದ್ರಿ ಅಂದ್ರೆ ನಮ್ದು ಒಂದು ಮನಿ ನಿಮ್ಗ ಕೊಡ್ತೀವಿ ಬರ್ತಾರೆ.
ಅದನ್ನ ಬಂದು ನೋಡ್ಕೊಂಡು ಹೋಗ್ರಲ್ಲ. ಅದ ಅದು.
ನೋಡ್ತೀವಿ ನೋಡ್ತೀವಿ ಆಯ್ತು ರೀ, ಹೋರಿ ತಾವು ಹೋರಿ ಹೋರಿ.
ಆಯ್ತು, ಹೋಯ್ ಬರ್. ಬಣ್ಣ ಹಚ್ಚಾರಂತ
ಲಾ ಹೌದ, ಹೋಲ್ ಬಿಡ.
ಪೇಂಟ್ರ್ ಅಂತ ಪೇಂಟ್ರ್ ಗತೆ ಅನ್ಸತ ನಾವು.
ಅವನವನ ಆಗ ಇಲ್ಲ.
ಲೇ ಏನಾತ
ಬಣ್ಣ ಬಳ್ಯಾವಂತಪ್ಪ.
ಅಲ್ಲಿ ರವ್ಯಾ ಪವ್ಯ ಇಲ್ಲಿ ನಿಂತ್ ನೋಡ್ರೆ ಕಾಣ್ತೈತ ಅವ್ನ ಮಕ್ಕ. ಅವ ಬುಧನಗುಡ್ಡ ಜಾತ್ರೆ ಪಿಯ ಮಾರವ ಇದ್ದಂಗ ಅದಾನ. ಅವ ಮದ್ವಿ ಗಂಡ ಅನ್ಕೊಂಡು ಓಡೋಗ್ಬಿಟ್ಟಾರ ಇವ್ರು. ಗೊತ್ತಾಗಲ್ಲ ಅಲ್ಲೇ ನಿಮ್ಗ.
ಒಂದು ಮಿಸ್ ಆತು, ಎರಡು ಮಿಸ್ ಆತು.
ಲೇ ಇನ್ನೊಬ್ಬ ಬರತ್ತಾನ, ನೀವು ಪಕ್ಕ ಮದ್ವಿ ಗಂಡ ಇದ್ದಂಗ ಅದಾನ.
ಇವ
ಹೌದ್ಲೆ.
ಬರ್ಲಿ ಪಟ್ಟ ನಿಲ್ಸ, ಬರ್ರಿ ಬರ್ರಿ ಬಾ ಬಾಲೆ.
ತರಬ್ರಲೆ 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 ತರಬರ ತರಬರ, ಹೋಗ್ರಿ ಹೋಗ್ರಿ. ಓ.
ಹಾ, ನೀವು ಸುಟ್ಟು ಮಾರಿ ಶಂಕರಪ್ಪನ ಮನೆಗೆ ಬಂದಿರೇನ?
ಹೌದ್ರಿ ಅಣ್ಣಾರ.
ಹೌದು. ಬರ್ರಿ.
ಅನ್ನಾರ ಬರ್ರಿ ಇಲ್ಲಿ ಮುಂದೆ ಬರ್ರಿ.
ಹಾ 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 ಅಂದಂಗ ಅವರೇ ಕಳ್ಸಾರ ನಿಮ್ಮನ್ನ?
ಹಾ ಹಾ ಹಾ, ಅವ್ರ ಕಳ್ಸ್ಯಾರಿ ನಮ್ಮನ್ನ.
ಓಹೋ ಹೌದ್ರಾ? ನಡ್ರಿ ಮತ್ತೆ ಹೋಗೋಣ.
ಎಲ್ಲಿಗೆ?
ಏ ಅವ್ರ ಮನೆಗೆ ಹೋಗೋಣ.
ಯಾಕ?
ಎದಕ್ಕ?
ಎದಕ್ ಹಂಗ ಕೇಳ್ತಿಲ್ಲ, ಕಣ್ಣ ನೋಡಕ.
ತೂ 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 ಸುದ್ದಿ ಗೊತ್ತಿಲ್ಲ ನಿಮಗ?
ಸುದ್ದಿ ಏನಪ್ಪ ಸುದ್ದಿ?
ಹಾ, ನೀವು ಇವತ್ತ ಕನ್ಯಾ ನೋಡಕ್ ಬಂದಿರಲ್ಲ, ಆಕಿಗೆ ಇವತ್ ನೀವು ಕನ್ಯಾ ನೋಡಕ್ ಬರ್ತೀರ ಅಂತ ಗೊತ್ತಾಗಿ ನಿನ್ನೆ ಗಾರಾರಿ ಪರಾರಾಗ್ಯಾಳ.
ಹಾ ಹಾ ಓ ಮೈ ಗಾಡ್. ಅಲ್ಲೇ ತಮ್ಮ, ಅವಾಗ್ಲಾರ ಅವ್ರ ಅಪ್ಪ ಫೋನ್ ಮಾಡಿ ಬಾ ಅಂತ ಹೇಳಣ, ನೀ ನೋಡಿದ್ರ ರಾತ್ರಿನ ಓಡ್ ಹೋಗ್ಯಾಳ ಅಂತೀಯಲ್ಲ.
ಅನ್ನಾರ ಆದ್ರಿ ನಿನ್ನೆ ನೀವು ಬರ್ತೀರಂತ ಅವಲಕ್ಕಿ ಬಾಳೆಹಣ್ಣು ಬಾಳ ತರ್ಸಾನ್ರಿ, ಬಂದು ತಿಂದ್ ಹೋಗ್ಲಿ ಅಂತೇಳಿ ನಮ್ಮನ್ನ ಕರ್ಕೊಂಬರೋರ್ಲಿ ಅಂತ ಕಳ್ಸಾನ್ರಿ.
ಹ್ಮ್ ಅವನ ಅವಲಕ್ಕಿ ಬಾಳೆಹಣ್ಣ ಅವಂಗ ತಿನ್ನಂತೇಳ, ನಮಗೆ ಯಾಕ್ ಬೇಕು ಅವಲಕ್ಕಿ ಬಾಳೆಹಣ್ಣು? ಅಪ್ಪ ದೇವ್ರ ಬಂದಂಗ ಬಂದು ಎಂತ ಸುದ್ದಿ ಕೊಟ್ರಿಪ್ಪ, ನಿಮ್ಗೆ ನಮಸ್ಕಾರ.
ಹಾ ಸರಿ, ಆಯ್ತು,
ಹೋಗ್ತೇನಿ ಗೆಳೆಯ,
ಆತ್ ತೋರಿ ಅನ್ನಾರ.
ಹೋರಿ
ಅನ್ನಾರ
ನಡಿ ಹೋಗು ನಡಿ, ಯಾಕೋ ಟೈಮ್ ಸರಿ ಇಲ್ಲ ನಡಿ.
ಆರಾಮ್ ಹೋಗ್ರಿ, ಹಾದ್ಯಾಗ ಹುಳ ಹೋಗ್ಬಿಡಿರಿ.
ಆರಾಮ್ ಹೋರಿ, ಆರಾಮ್ ಆರಾಮ್ ಹೋರಿ.
ಸರಿ.
ಆ ಪ್ಲಾನ್ ವರ್ಕೌಟ್ ಆತ್ಲೇ ದೋಸ್ತ.
ದೋಸ್ತ ಕೈ ಕೊಡ, ಕೈ ಕೊಡ್ಲಿ, ಪಕ್ಕಾ ಪ್ಲಾನ್ ವರ್ಕೌಟ್ ಆತ್ ನೋಡ್ಲೆ.
ಹ್ಮ್
ಮಸ್ತ್ ಮಾಡಿದ್ವಿ ಅವಂಗ. ನಮ್ಮ ಚಲೋ ಬುದ್ಧಿ ಕಲ್ಸಿನ್ಲೆ. ಬರ್ಲಿ ಹೋಗುನ್ ಬರ್ಲಿ, ಫುಲ್ ಪಾಟೀಲ್ ಇವತ್ ನಿಮಗ ಬರ್ರಿ.
ಬರ್ರಿ ಬರ್ರಿ.
ಅಯ್ಯೋ ಹಿಂಗೆಲ್ಲ ಮಾಡಿಯಾ ನೀನು?
ಹ್ಮ್ ನಿನಗ ಬಾಯಲ್ಲಿ ಒಂದ್ ವಿಷಯ ಹೇಳ್ತೀನಿ. ಹ್ಮ್
ಸರಿ ಮಾಮ.
ಹ್ಮ್ ಸರಿ, ಅಷ್ಟ್ ಮಾಡ್, ನಾ ಹೇಳ್ದಷ್ಟ್ ಮಾಡಿ ನೀನು ನಡಿ ಫಸ್ಟ್ ನಾ.
ಹಾ ಬಾಯ್ ಮಾಮ.
ಏ ಅವಾಗೇನ್ ಬಾಯ್ ಅಂತ ಹೇಳ್ತಿ ಬಾ.
ಬಾಯ್.
ಥೋ ಬರೋಬರ ಆಗಲೆಲ್ಲ ಕತ್ರಾಗದನಿ ಅಂದ್ರು ಹಿಂದೆ ಬರುವಲ್ರಲ್ಲ. ಹ್ಮ್ ರೂಪಾ, ರೂಪಾ, ಯಾಕವಾ ಏನಾತು? ಯಾಕೆ ವಾಂತಿ ಮಾಡಾಕತ್ತಿ? ಏ ಶಿಲಾ, ಶಿಲಾ ಲುಂಬ ಇಲ್ಲಿ. ಯಾಕ ಅಮ್ಮ ಏನ್ ವಾಂತಿ ಮಾಡಾಕತ್ತಲ್ಲ ನೋಡ.
ವಾಂತಿ ರೂಪಾ, ಏನಿದೆ ವಾಂತಿ ಮಾಡ್ಕೊಳತ್ತಿದ್ದಿ? ಬಾ ಒಳಗ್ ಬಾ. ಏನಾತ್ ನಿನಗ, ಯಾಕೆ ವಾಂತಿ ಮಾಡ್ಕೊಂಡಿ? ನಡಿವ. ಏನ್ ತಿಂದೆ ಏನ ನೀನೆ? ಹೇಳಿದ ಮಾತನ್ನು ಕೇಳಂಗಿಲ್ಲ. ಕುಂದ್ರ. ಏನ ನಿಂಗೆ ಇದ್ದಕ್ಕಿದ್ದಂಗೆ? ಅವನಲ್ಲ ಜಗ್ಲಿ ಮುಂದಿಟ್ಟು ಕರ್ಪರಾಶ್ ನಡಿನಿ. ಹೆಚ್ಚಿನ ಹುಡುಗಿದಿ ನೋಡ. ನೀನು ಈ ತಿಂಗಳು ಡೇಟ್ ಆಗಿಲ್ಲೇನ ರೀ?
ಹಾ, ಯಾಕ
ಬಾಯ್ ಹೇಳ್ತಾನ ಬಾ. ನೋಡಿಲ್ಲ
ಯಾಕ ಹಿಂಗ್ಯಾಕೆ ಹೇಳ್ಕೊಂಬರಾಕತ್ತಿ ನನ್ನ? ಏನಾತ?
ಈ ಕೆದಾಳಲ್ಲಿ ಈಕೆ
ಹಾ,
ಗಂಡಿನ ಬಸರಾಗಿ ಬಂದು ಕೂತಾಳ.
Roopa, Roopa, ನಿಮ್ಮವ್ವ ಹೇಳಕತ್ತಿದ್ದ ಖರೇನ?
ಹೌದಪ್ಪ.
ಶಭಾಷ್ ಮಗಳ, ಅಪ್ಪನ ಮಾನ ಮರ್ಯಾದೆ ಬೀದಿಗೆ ತಂದು ಮೂರು ಕಾಸಿಗೆ ಹರಾಜು ಹಾಕಿಬಿಟ್ಟಲ್ವಾ? ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದಮ್ಮ? ಆ
ಅಪ್ಪ ಅಳ್ಬೇಡಪ್ಪ, ನನ್ನಿಂದ ತಪ್ಪಾಗೈತಿ, ನನ್ನನ್ನು ಕ್ಷಮಿಸ್ಬಿಡಪ್ಪ.
ರೂಪಾ, ನೀನು ಮಾಡಿರೋ ತಪ್ಪು ಕ್ಷಮಿಸಬಹುದಾಗಿದ್ರೆ ಕ್ಷಮೆ ಮಾಡ್ಬೋದಾಗಿತ್ತು. ಆದ್ರೆ ನೀ ಮಾಡಿದ ತಪ್ಪು ಕ್ಷಮೆಗೆ ದೂರ ಐತಿ. ಹೇಳು, ಈ ತಪ್ಪಿಗೆ ಕಾರಣದ ಪಾಪಿ ಯಾರು ಅಂತ ಹೇಳು. ಹೇಳು, ಯಾರ ಪಾಪಿ?
ಗುರುಮಾಮ, ಗುರುಮಾಮ.
ಹಲೋ ನೀಚ ಬುದ್ಧಿ ಗುರುವ್ಯಾನ ಮಗನ, ನಿನ್ನನ್ನ ಮನೆಗೆ ಬರ್ಲಾರ್ದಂಗೆ ಕಾದ್ರು ಯಾವುದೋ ಸಂಧ್ಯಾಗ ಬಂದು ನನ್ನ ಮಗಳಿಗೆ ಈ ಸ್ಥಿತಿ ತಂದಿ. ಮಗನ ನಿನ್ನ ಸುಮ್ಮನೆ ಬಿಡೋದಲ್ಲ, ನಿನ್ನ ಚೆಂಡು ಕಡಿದು ರಕ್ತ ಕುಡಿತೇನೆ.
ರೀ ಸಮಾಧಾನ ಮಾಡ್ಕೊಳ್ರಿ, ಏನೋ ಹುಡುಗರು ಇದನ್ನೇನೇನೋ ಮಾಡ್ಕೊಂಡ್ಬಿಟ್ಟವು. ಅವೇನ ಹೊರಗೆ ನಾವಲ್ಲ, ನಮ್ಮ ಅಣ್ಣನ ಮಗನ. ಅವಂಗ ಒಂದಿಟ್ಟು ಚಂದ ಬುದ್ಧಿ ಹೇಳಿ ಅವಂಗ ಕೊಟ್ಟು ಮದ್ವೆ ಮಾಡನ್ರಿ.
ಮದುವೆ ಅವನು ಕೂಡ ಈ ಜನ್ಮದಲ್ಲಿ ನಾನು ನನ್ನ ಮಗಳು ಕೊಟ್ಟು ಮದುವೆ ಮಾಡಂಗಿಲ್ಲ. ಬೇಕಾದಕ್ಕಿನ್ನ ಹಾಳ ಬಾವಿಗೆ ತಳ್ಳಿ ಸಾಯಿಸ್ಬಿಡ್ತೀನಿ.
ರೀ ಅಲ್ಲ, ನಾ ಏನು ಹೇಳಾಕತ್ತೀನಿ ಅಂದ್ರೆ ಎಲ್ಲ ಸಂದರ್ಭದಾಗೂ ನಿಮ್ಮ ಸಿಟ್ಟು ಕೋಪ ತೋರ್ಸಕ್ಕೆ ಹೋಗ್ಬೇಡ್ರಿ. ಅವ ಅಂದಿಗಡೆ ಅಲ್ಲ ಚಂದಿಗಡೆ ಅಲ್ಲ, ಏನೋ ಒಂದಿಟ್ಟು ನೋಡಾಕ ಕರ್ಗದಾನ, ಊರಾಗ ಪಾಲ್ತು ಅಡ್ಡಾಡ್ತಾನ ಅನ್ನೋದೊಂದು ಬಿಟ್ರೆ ಅವ್ನ್ ಬೇರೆ ಏನು ಕೊರತೆ ಐತಿ? ಅವಂಗ ಒಂದಿಟ್ಟು ಚಂದಿಗೆ ಬುದ್ಧಿ ಹೇಳಿ ಈಕಿನ ಕೊಟ್ಟು ಮದ್ವೆ ಮಾಡನ್ರಿ. ಈಕಿಗೂ ಅವ ಅಂದ್ರೆ ಇಷ್ಟ, ಅವಂಗೂ ಈಕೆ ಅಂದ್ರೆ ಭಾಳ ಇಷ್ಟ. ಇಬ್ಬರನ್ನು ಕೂಡಿಸ್ಬಿಡೋಣ್ರಿ. ಸುಮ್ಮನೆ ಅವ್ರಿಬ್ರಿಗೆ ಇಷ್ಟ ಇಲ್ಲದ ಮದ್ವೆ ಮಾಡಿ ಅವ್ರ ಜೀವನ ಯಾಕೆ ಹಾಳು ಮಾಡೋದು? ಅವಂಗ ಕೊಟ್ಟು ಮದ್ವೆ ಮಾಡ್ಬಿಡನ್ರಿ.
ಗಂಡನನ್ನು ನದಿಗೆ ತಳ್ಳಿ ಕೊಲೆ ಮಾಡಲು ಯತ್ನಿಸಿದ ಹೆಂಡತಿ. ಥೋ, ಮದುವೆ ಯಾಕೆ ಆಗಬೇಕು, ಒಲ್ಲೆ ಅಂತ ಹೇಳ್ಬಿಡ್ಬೇಕು. ಸುಮ್ಮನೆ ಇನ್ನೊಬ್ರ ಜೀವನ ಯಾಕೆ ಹಾಳು ಮಾಡ್ಬೇಕು? ಛೇ, ಆತು ಹಂಗ ಮಾಡೋಣ, ಅವಂಗ ಕೊಟ್ಟು ಮದುವೆ ಮಾಡೋಣ.
ಆ ರಾಮನು ಬಿಟ್ಟ ಬಾನಿನ ಗುರಿಯು ಎಂದಿಗೂ ತಪ್ಪಿಲ್ಲ, ಎಂದೆಂದಿಗೂ ತಪ್ಪಿಲ್ಲ. ಈ ರಾಮಾಚಾರ್ಯನ್ ಕೆನ್ಕೋ ಗಂಡು ಇನ್ನೂ ಹುಟ್ಟಿಲ್ಲ.
ಬಸಪ್ಪ, ಅದನ್ನು ನೀನು ಬೇರೆ ಒಬ್ಬ ಹುಡುಗನ ಹೇಳಿದ್ದಲ್ಲ, ಅವ್ನು ಕರ್ಕೊಂಬಂದ್ಬಿಡು. ಛೇ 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 ಛೇ, ನಾ ಸುಮ್ಮನೆ ಅವ್ರ ಸಮಾಧಾನಕ್ಕೆ ಗುರ್ಯಾನ ಒಪ್ಪೇನೆ ಅಂತ ಹೇಳೀನಿ. ನಾ ಸತ್ರು ಗುರ್ಯಾಗ ನನ್ನ ಮಗಳನ್ನ ಕೊಡೋದಿಲ್ಲ. ಆ ಹುಡುಗನ ಕರ್ಕೊಂಬಂದ್ಬಿಡು, ಒಳ್ಳೊಳಗೆ ಮದುವೆ ಮಾಡಿ ಮುಗಿಸ್ಬಿಡೋಣ. ಸೂಕ್ಷ್ಮ ಇರಲಿ, ಎಲ್ಲಿ ಸುದ್ದಿ ಮಾಡಬೇಡ, ಗೊತ್ತಾತಿಲ್ಲ? ಗುರ್ಯಾ ನಿನಗೆ ಏನು ಮಾಡ್ತಾನೆ ನೋಡು.
ಇಲ್ಲಿ ನನ್ನದೇ ಅಧಿಕಾರ.
ಬಂದನೋ ಬಂದನೋ ಮಾವ ಬಂದನೋ, ತಂದನೋ ತಂದನೋ ಕೊಡ್ಲಿ ತಂದನೋ. ಬಂದನೋ ಬಂದನೋ ಮಾವ ಬಂದನೋ, ತಂದನೋ ತಂದನೋ ಕೊಡ್ಲಿ ತಂದನೋ.
ಗುರು, ನಿಮ್ಮ ಅತ್ತಿ ಮಾವ ಬಂದಾರ, ಅವ್ರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತೋಪ.
ಮಾವ, ಅತ್ತಿ, ದಯವಿಟ್ಟು ನಂಗೆ ಕ್ಷಮಿಸ್ಬಿಡ್ರಿ. ನಾನು ರೂಪಾ ಸೇರಿ ಸುಮ್ಮನೆ ನಾಟಕ ಮಾಡಿದ್ವಿ.
ನಾಟಕ ಏನದು?
ಅಪ್ಪ, ನೀ ಅನ್ಕೊಂಡಂಗ ನಾನೇನು ಪ್ರೆಗ್ನೆಂಟ್ ಆಗಿಲ್ಲ, ಸುಳ್ಳು ಹೇಳಿ ಆ್ಯಕ್ಟಿಂಗ್ ಮಾಡಿದೆ ಅವತ್ತು.
ಮಾವ, ಮೊನ್ನೆ ರೂಪಾನ್ ಧಾರವಾಡ ಹುಡುಗ ನೋಡಾಕ್ ಬಂದಿದ್ನಲ್ಲ, ಅವಂಗ ರೂಪಾ ಓಡ್ ಹೋಗ್ಯಾಳ ಅಂತೇಳಿ ಸುಳ್ಳು ಹೇಳಿ ನಾಟಕ ಮಾಡಿದ್ಯಾ.
ಹೊಲ ಬಡ್ಡಿ ಹೈದ. ಹೆಂಗಿತ್ತು ನಮ್ಮ ವಿಡಿಯೋ?
ಬಹುಶಃ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀವಿ.
ಹಂಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ.
ಶೇರ್ ಮಾಡ್ರಿ.